ಫೋಟೋ ಕವರ್ ಆಗೋದು ಅಟ್ರು ಡೈರೆಕ್ಟ್ ನೋಡ್ರಿ, ಎಲ್ಲಾರು ನೋಡ್ರಿ, ಡೈರೆಕ್ಟ್ ಹೋದ್ರು. ಏನ ಎಲ್ಲಾರು ಎಲ್ಲ ಏನ್ ಮಾತಾಡೋದವ್ರ ಬೇಡ. ಬರ್ರಿ. ನಿಮ್ಗ ಇದನ್ನದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ಬಂದಿಲ್ಲ ಮಾಡಕ್ರೆ? ಆಯ್ತು ಆಯ್ತು, ಬರ್ರಿ. ನೀವು ಯಾರ ಕಣ್ಣು ತೋರಿಸ್ಕೊಳ್ಳೋರು ಇರ್ತೀರ ಕಣ್ಣಿನ ಸಮ.
ಸಿದ್ದರಾಯ ಬಾ ಮಗ, ಒಳಗ್ ಬಾ. ತೋರ್ಸನ್ ಬರ್ರಿ ಮಕ್ಳ, ಬಸವನ ಬಾಯ್ ಕಡೆ.
ಹೌದ್ರಿ, ಕ್ಲಿಯರ್ ಆಗ್ತದೆ ಅಗದಿ ಮ್ಯಾಲ ಸಹಿತ ಕ್ಲಿಯರ್.
ನಾ ಬರ್ತಂದ್ರಿ ಸದ್ರಿ.
ಜೈ ನಮ ಪಾರ್ವತೇಶ್ವರ ಮಹಾದೇವ್ ಜಗದ್ಗುರು ಬಸವೇಶ್.
ಅವರ
ಮನುಷ್ಯನ ಭಾರಿ ಭಾರತ ಅವನಿಗೆ.
ಸಿದ್ಧಾರೂಢ ಮಠ ಇಲ್ಲಿ ಆರೂಢ ಧಾಮ ರೀ.
ಹಾ, ಪರಮೇಶ್ವರ ಐತ್ರಿ, ಮಠ ಒಳಗೈತಿ.
ಅದನ್ನ ಇವರ ಮಾಡ್ಯಾರ ಅಜ್ಜಾರ.
ಒಟ್ಟ ಸಾಧನೆಗಾರ
ಮಂತ್ರ ಭಾಳ ಆಗೈತೆ ಅಲ್ಲಿ.
ಕೊಡ್ರಿ. ನೀವು ವೇದಿಕೆಗೆ ಬಂದ್ಬಿಡ್ರಿ.
ಹೋಗೇ ಬಿಡುನ್ರಿ ಈಗ.
ಇರ್ತಕ್ಕಂಥ ಸಿಬ್ಬಂದಿಯವರಿಗೆ ಧನ್ಯವಾದಗಳು ಹಾಗೂ ಪುಷ್ಪವನ್ನ ಸಮರ್ಪಿಸಿಕೊಂಡಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಕೂಡ ಅಭಿನಂದನೆಗಳು ಸಲ್ಲಿಸ್ತಾ, ಈಗ ಪ್ರಮುಖವಾಗಿರ್ತಕ್ಕಂಥ ಘಟ್ಟ ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ಎಲ್ಲ ಸರ್ವ ಪೂಜ್ಯರು, ಗೌರವಾನ್ವಿತ ನಿರ್ದೇಶಕರು ಹಾಗೂ ಉಪನ್ಯಾಸ ನೀಡತಕ್ಕಂಥ ಪ್ರೇಮಕ್ಕ ಅಂಗಡಿಯವರು ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡಲಿದ್ದಾರೆ. ಅವರೆಲ್ಲರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಕ್ಕಂಥ ಸರ್ವ ಪೂಜ್ಯರನ್ನ, ಗಣ್ಯ ಮಾನ್ಯರನ್ನ, ತಮ್ಮೆಲ್ಲರನ್ನ ಈ ವೇದಿಕೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರ ಪರವಾಗಿ ತುಂಬ ಹೃದಯದ ಅಭಿವಂದನೆಗಳನ್ನು ಸಲ್ಲಿಸಿ, ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ಕೊಟ್ಟಿರ್ತಕ್ಕಂಥ ಎಲ್ಲ ಸಂಬಾಳ ಮಠವರಿಗೆ, ಅವರಿವರೆನ್ನದೇ ಸರ್ವರಿಗೂ ಕೂಡ
ಅವ್ರಿಗೊಬ್ರು ಮುಂದೆ ಹಾಕ್ರಿ.
ಅಭಿವನ್ನ ಬಹುಶಃ ನಾವು ನೀವೆಲ್ಲರೂ ಕೂಡ ಪರಿಸರದ ಅವನತಿ ಆಗಿರುವಂತಹ ಸಂದರ್ಭದಲ್ಲಿ ಸಸಿಗಳನ್ನ ಬೆಳೆಸಬೇಕೆಂಬ ಸಂದೇಶವನ್ನ ಕೊಡುವುದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮಕ್ಕೆ ಶಿವಾನಂದ ಪೂಜ್ಯರು ಕೂಡ ಈ ಒಂದು ಕಾರ್ಯಕ್ರಮ ವಿದ್ಯುಕ್ತವಾಗಿ ಚಾಲನೆ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಎಲ್ಲ ಸಮಸ್ತ ನಿರ್ದೇಶಕರ ಪರವಾಗಿ, ಅಧ್ಯಕ್ಷರ ಪರವಾಗಿ ತುಂಬರದ ಅಭಿವಂದನೆಗಳು. ಅದೇ ರೀತಿಯಾಗಿ ಮರೆಗುದ್ದಿಯ ಪರಮ ಪೂಜ್ಯರು ತಪೋನಿಷ್ಠರು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ತೋಂಟದಾರ್ಯ ಸ್ವಾಮೀಜಿಯವರನ್ನು ಕೂಡ ಸಮರ್ಪಣೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರು ಹಾಗೂ ಅಡ- ಆಡಳಿತ ಮಂಡಳಿಯವರ ಪರವಾಗಿ ಆ, ಶ್ರೀ ಸನ್ಮಾನ್ಯ ಮ- ಶಿವಬಸು ಮಲ್ಲಣ್ಣವರು ಈ ಒಂದು.
ನಡೆಸೋದು, ಆಮೇಲೆ ವೈಯಕ್ತಿಕವಾಗಿಯೂ ಕೂಡ ಒಂದು ಸಂಸ್ಥೆಯನ್ನು ನಾವೆಲ್ಲ ನಡೆಸ್ತೇವೆ. ಪರಿಸ್ಥಿತಿಗಳು ಹೆಂಗಾಗಿರ್ತಾವ ಅಂದ್ರೆ ಸಹಿ ಮಾಡ್ಕೊಂಡು ಬಂದು ಮಾಡಿದೀವ್ರಿ ಅನ್ನುವಂಥ ಬಹಳ ಸಂಘ ಸಂಸ್ಥೆಗಳದಾವ. ಆದರೆ ಇದು ಹದಿನೇಳನೇ ವಾರ್ಷಿಕೋತ್ಸವಕ್ಕೂ ಕೂಡ ಬಂದಾಗ ಇದ ವಿಜೃಂಭಣೆನೇ ಇತ್ತು ಗೋಳಿಪಲ್ಲಿ ಅನ್ನೋರ ಆಮಂತ್ರಣ ಮೇರೆಗೆ. ಆ ತದನಂತರ ಹನ್ನೊಂದು ವರ್ಷದ ಮೇಲೆ ಬಂದಾಗಲೂ ಕೂಡ ಇದೇ ಉತ್ಸಾಹ, ಇದೇ ಒಂದು ಸಂಭ್ರಮ ಈ ಬಸವೇಶ್ವರ ಬ್ಯಾಂಕಿನ ಗ್ರಾಹಕರಲ್ಲಿ ಹಾಗೂ ನಿರ್ದೇಶಕರಲ್ಲಿ ಅದೇ ಅಂತಂದ್ರೆ ಇದು ಎಷ್ಟು ಉಚ್ಚ ಮಟ್ಟವಾಗಿರ್ತಕ್ಕಂಥ ತನ್ನ ಸ್ಥಾನಮಾನವನ್ನ ಕಾಕೊಂಡಿದೆ ಅನ್ನೋದನ್ನ ನಾನು ಗಮನಿಸಿದ್ದೇನೆ. ಆ ಒಂದು ವಿಚಾರವಾಗಿ ತೆಗೆದುಕೊಂಡಾಗ ಅದರಲ್ಲಿಯೂ ಬ್ಯಾಂಕ್ ಉಳಿದೆಲ್ಲ ಏನೋ ವಿವಿಧ ಉದ್ದೇಶಗಳು ಅವು ಇವು ಏನಾರ ಆಗಬಹುದು. ಆದ್ರೆ ಈ ಬ್ಯಾಂಕನ್ನ ಪ್ರಗತಿ ಪಥದಲ್ಲಿ ತೆಗೆದುಕೊಂಡು ಹೋಗುದು ಅಂದ್ರೆ ಸುಲಭದ ಕೆಲಸ ಅಲ್ಲ. ಯಾಕೆಂದ್ರೆ ಬಹಳಷ್ಟು ಬ್ಯಾಂಕ್ಗಳ ಇತಿಹಾಸವನ್ನು ಇವತ್ತು ನೀವೆಲ್ಲ ಪತ್ರಿಕೆಗಳಲ್ಲಿ ಓದ್ತಾ ಇದ್ದೀರಿ, ಏನು ನಡೀತಾ ಇದಾವೆ ಘಟನೆಗಳನ್ನೋದನ್ನ. ಯಾವ್ದಕ್ಕೆಲ್ಲ ಕಾರಣ ಅಂದ್ರೆ ಗ್ರಾಹಕರೇ ನಿಜವಾಗಿರ್ತಕ್ಕಂಥ ಬ್ಯಾಂಕಿನ ಎಫ್ ಡಿ.
ಅವರ ಸಾಲಿಗರೇ ಇರಬಹುದು ಅಥವಾ ಠೇವಣಿದಾರರೇ ಇರಬಹುದು, ಅವರ ಇಬ್ಬರ ಸ್ವಾಸ್ಥ್ಯವನ್ನು ಕಾಪಾಡುವಂತ ಕೆಲಸ ನಮ್ಮ ನಿರ್ದೇಶಕ ಮಂಡಳಿದು, ಅಧ್ಯಕ್ಷರದು. ಇದನ್ನೇನಾದ್ರೂ ಗಮನಗಂಡಿ ಗಮನ ಇಟ್ಟುಕೊಂಡು ಕಟ್ಟಿದಂತ ಸಂಸ್ಥೆಗಳು ಬಹಳ ಮುಂಚೂಣಿಯಲ್ಲಿ ಬರ್ತಾವೆ ಅನ್ನೋದಕ್ಕ ನಮ್ಮ ಗಲಗಲಿಯ ಬಸವೇಶ್ವರ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಒಬ್ಬರ ಕಂಡ್ರೆ ಒಬ್ಬರಿಗೆ ಆಗ್ತಿರುದಿಲ್ಲ. ಒಂದು ಸಂಸ್ಥೆಯಲ್ಲಿ ಭಿನ್ನಾಭಿಪ್ರಾಯಗಳಿರ್ತಾವೆ, ಹಲವಾರು ಸಂದರ್ಭಗಳಲ್ಲಿ ಅವು ಅಧೋಗತಿಗಿಳಿಯುವಂತ ಒಂದು ವ್ಯವಸ್ಥೆಯನ್ನ ನಾವೆಲ್ಲ ನೋಡಿದ್ದೇವೆ. ಹಾಗೆ ನೋಡಿದಾಗ ಇಂಥ ಒಂದು ಸುಭದ್ರವಾಗಿರ್ತಕ್ಕಂಥ ಆರ್ಥಿಕ ವ್ಯವಸ್ಥೆಗೆ ಪ್ರಥಮವಾಗಿ ಒಂದು ಸಹಕಾರದ ಸಂಘಗಳನ್ನು ಹುಟ್ಟಾಕ್ಲಿಕ್ಕೆ ಕಾರಣೀಭೂತರಾದದ್ದು ಅದು ಕೂಡ ಏಷ್ಯಾ ಖಂಡದಲ್ಲಿಯೇ. ತಮಗೆಲ್ಲ ನೆನಪಿರಬೇಕು, ಏಷ್ಯಾ ಖಂಡದಲ್ಲಿ ಸಹಕಾರ ಅನ್ನುವಂತ ಒಂದು ಕ್ಷೇತ್ರಕ್ಕೆ ಬಹುದೊಡ್ಡದಾಗಿರ್ತಕ್ಕಂಥ ಸಂಸ್ಥಾಪಕರು ನಮ್ಮ ಸಿದ್ದನಗೌಡ ಪಾಟೀಲ್ ಅಪ್ಪರ ಫೋಟೋ ಇಟ್ಟದ್ದಕ್ಕೆ ತಮಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನೋಡಿದಾಗ ಅನಿಸ್ತದೆ. ಇದೆಲ್ಲ ನೋಡಿದಾಗ ಬಸವೇಶ್ವರ ಹೆಸರಿನಲ್ಲಿ ಇಟ್ಕೊಂಡಿದ್ದೇವೆ, ಇದು ಬಹಳ ಮುಖ್ಯ. ಯಾವ ಬಸವಣ್ಣನವರು ಇಡೀ ಮನುಕುಲಕ್ಕೆನೆ ಜಾತಿ ಮತ ಪಂಥ ಭೇದ ಭಾವವಿಲ್ಲದೆ ಇಡೀ ಮನುಕುಲಕ್ಕೆ ಯಾವ ಒಂದು ಸಂದೇಶವನ್ನ ಕೊಡುವುದರ ಮುಖಾಂತರ ಆರ್ಥಿಕ ಕ್ಷೇತ್ರಕ್ಕೆ, ರಾಜಕೀಯ ಕ್ಷೇತ್ರಕ್ಕೆ, ಸಾಮಾಜಿಕ ಕ್ಷೇತ್ರಕ್ಕೆ, ಅರ್ಥಶಾಸ್ತ್ರಕ್ಕೆ, ನೀತಿಶಾಸ್ತ್ರಕ್ಕೆ, ರಾಜ್ಯಶಾಸ್ತ್ರಕ್ಕೆ, ಒಟ್ಟಾರೆ ಈ ಜಗತ್ತಿನಲ್ಲಿ ಯಾವ ಮೌಲ್ಯಗಳು ಇವತ್ತು ಯಾವ ಕ್ಷೇತ್ರಕ್ಕೆ ಬೇಕಲ್ಲ ಆ ಎಲ್ಲ ಕ್ಷೇತ್ರಕ್ಕೂ ಕೂಡ ಬೇಕಾಗುವಂತ ಮೌಲ್ಯಗಳನ್ನ ಕೊಟ್ಟದ್ದಕ್ಕ ಇವತ್ತ ಅಪ್ಪ ಬಸವೇಶ್ವರ ಹೆಸರಿನಲ್ಲಿ ಯಾವ ಸಂಘ ಸಂಸ್ಥೆಗಳನ್ನು ಹುಟ್ಟಾಕ್ತಾರಲ್ಲ ಅವೆಲ್ಲವೂ ಕೂಡ ಯಶಸ್ವಿ ಪಥದಲ್ಲಿ ಸಾಗ್ತಾವೆ ಅನ್ನೋದಕ್ಕ ಈ ಬಸವೇಶ್ವರ ಬ್ಯಾಂಕ್ ಅನ್ನು ಕೂಡ ಸ್ಮರಿಸಬಹುದು ಅನ್ನುವಂತ ಮಾತನ್ನ. ಯಾಕಂದ್ರೆ ಬಹಳ ಜನ ಪೂಜ್ಯರು ನಮ್ಗೆ ಹೇಳ್ತಿದ್ರು, ಏನಾರು ಒಂದು ಸಂಘ ಸಂಸ್ಥೆ ಓಪನ್ ಮಾಡುವಾಗ ಬಸವೇಶ್ವರ ಹೆಸರಲ್ಲಿ ಓಪನ್ ಮಾಡ್ರಿ, ಸತ್ಯ ಶುದ್ಧ ಕಾಯಕದೊಂದಿಗೆ ಆ ಸಂಸ್ಥೆಯನ್ನ ಮುಂದೆ ನಡೆಸ್ರಿ, ಅದೆಂದೂ ಕೂಡ ಇವತ್ತ ಅದು ಆ ಅಧೋಗತಿ ಇಳಿದಿಲ್ಲ ಅನ್ನುವಂತ ಮಾತನ್ನು ಪೂಜ್ಯರು ಕೂಡ ಹೇಳ್ತಿದ್ರು. ಇದನ್ನೆಲ್ಲ ನೋಡಿದಾಗ, ಈ ಬ್ಯಾಂಕಿನ ವ್ಯವಸ್ಥೆಯನ್ನು ನೋಡಿದಾಗ, ಆರ್ಥಿಕವಾಗಿರ್ತಕ್ಕಂಥ ವ್ಯವಸ್ಥೆ ಈ ಬ್ಯಾಂಕಿನ ಮುಖ್ಯವಾಗಿರ್ತಕ್ಕಂಥ ಗುರಿ. ಯಾರು ಇದ್ದವ್ರು ಇಡುದು, ಇಲ್ಲದವ್ರು ಒಯ್ಯುದು. ಇದರಲ್ಲಿ ನಿರ್ದೇಶಕ ಮಂಡಳಿಗೆ, ಅಧ್ಯಕ್ಷರಿಗೆ ಆಗುವಂತ ಲಾಭ ಏನು? ಸಮಾಜಕ್ಕಾಗಿ ತಮ್ಮನ್ನೇ ತಾವು ಅರ್ಪಣೆ ಮಾಡಿಕೊಂಡು ಒಂದು ಸಂಸ್ಥೆಯ ಮುಖಾಂತರ ಇವತ್ತು ಸಮಾಜಕ್ಕೆ ಹಲವಾರು ಬಡ ಕುಟುಂಬಗಳಿಗೆ ಆರ್ಥಿಕವಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ನೀಡುವುದರ ಜೊತೆಗೆ ಇಡೀ ನಮ್ಮ ಗಲಗಲಿ ಎಲ್ಲ ಸುಮಾರು ಐದಾರು ಬ್ರಾಂಚ್ಗಳನ್ನು ಹುಟ್ಟ ಆಗಿದಾವೆ ಅನ್ನುವಂತ ಮಾತನ್ನು ಹೇಳಿದ್ರು. ಸಮಗ್ರ ಇವತ್ತು ಬಾಗಲಕೋಟೆ ಅಥವಾ ಈ ಬಾಗಲಕೋಟೆ ಜಿಲ್ಲೆಗೆ ಆ ಬರ್ತಿರ್ತಕ್ಕಂಥ ಈ ಒಂದು ಗಲಗಲಿಯ ಕ್ಷೇತ್ರ ಜಿಲ್ಲೆಯಾದ್ಯಂತ ತನ್ನ ಕಾರ್ಯವ್ಯಾಪ್ತಿಯನ್ನು ಹಬ್ಬಿಸಿದೆ ಅಂದ್ರೆ ಆ ಗ್ರಾಹಕರ ಮೆಚ್ಚುಗೆಗೆ ಇಲ್ಲಿ ಎಷ್ಟೊಂದು ಅದು ತನ್ನ ವಿಶ್ವಾಸವನ್ನು ಗಳಿಸಿಕೊಂಡಿದೆ ಅನ್ನುವಂತ ಮಾತನ್ನು. ಯಾಕಂದ್ರೆ ವಿಶ್ವಾಸವನ್ನು ಕಳ್ಕೊಂಡಿರ್ತಕ್ಕಂಥ ಬ್ಯಾಂಕ್ಗಳನ್ನ ತಾವೆಲ್ಲ ಪತ್ರಿಕೆಗಳಲ್ಲಿ ಎಲ್ಲ ಓದ್ತಾ ಇದ್ದೇವೆ.
ಯಾವ ಒಂದು ಆ ಠೇವಣಿಯನ್ನು ಗಮನದಲ್ಲಿಟ್ಟುಕೊಂಡು, ಸಾಲದ ವಿತರಣೆಯನ್ನು ಗಮನದಲ್ಲಿಟ್ಟುಕೊಂಡು, ಒಟ್ಟಾರೆ ಈ ಸಂಸ್ಥೆಗೆ ಎಂದೂ ಕೂಡ ಅದು ಧಕ್ಕೆ ಆಗಬಾರದು ಅನ್ನುವಂತ ಮಾತನ್ನು ಹೇಳಿದಾಗ ಅಪ್ಪ ಬಸವಣ್ಣನವರ ವಚನ ನನಗಿಲ್ಲಿ ನೆನಪಾಗ್ತದೆ. ಎಷ್ಟು ಚೆನ್ನಾಗಿ ಬಸವಣ್ಣನವರು ಅನೇಕ ಉಪಮೆಗಳನ್ನು ಕೊಡುವುದರ ಮುಖಾಂತರ ಈ ಮಾನವ ಜನ್ಮವನ್ನು, ಈ ಮನುಕುಲವನ್ನು ಎಚ್ಚರಿಸ್ತಾರೆ. ಬಾಳತ್ವಕ್ಕೆಂದು ಬಾಳತ್ವಕ್ಕೆಂದು ಮಧುವ ತಂದು ಕೊಡನ ತುಂಬಿದ ಜೇನು ಹುಳುವಿನಂತೆ, ಬಾಳತ್ವಕ್ಕೆಂದು ಮಧುವ ತಂದು ಕೊಡನ ತುಂಬಿದ ಜೇನು ಹುಳುವಿನಂತೆ, ತಾನುಂಬುವುದು ತನ್ನೆಂಜಲ ಜಗ ಉಂಬುವುದು ನೋಡ. ಹಾಗೆ ಶಿವಭಕ್ತನಾಗಿ ಶಿವಾಣ್ಣವನೇ ಕೊಂಡು, ನೋಡಿ ಶಿವಾಣ್ಣವನೇ ಅನ್ನೋ ಶಬ್ದ ಬಹಳ ಮುಖ್ಯ ಆಗ್ತದೆ. ಶಿವಾಣ್ಣವನೇ ಕೊಂಡು ತಾನುಣ್ಣು ತಾನುಣ್ಣುವುದು ಒಕ್ಕ ಮಿಕ್ಕ ವಸ್ತುವನ್ನ ಜಂಗಮ ಕಿಕ್ಕುವವನೇ ಭಕ್ತ. ಮತ್ತೆ ಮುಂದುವರೆದು ಹೇಳ್ತಾರೆ, ಕೊಂಡಾತನೇ ಜಂಗಮ. ಇಲ್ಲಿ ಭಕ್ತ ಮತ್ತು ಜಂಗಮ, ಕೊಡುವಾತ ಜಂಗಮ, ಅದನ್ನ ಹಂಚುವಾತ ಜಂಗಮ, ಕೊಡುವಾತ ಭಕ್ತ, ಹಂಚುವಾತ ಜಂಗಮ, ನಡುವೆ ನೀ ಬಂದು ಬಂಡು ಮಾಡದಿರೈ ಕೂಡಲ ಸಂಗಮ ದೇವ. ಇದು ಬಹಳ ಚೆನ್ನಾಗಿ ನಮ್ಮ ಬ್ಯಾಂಕಿನ ವ್ಯವಸ್ಥೆಗೆ ಇಲ್ಲಿ ಹೊಂದ್ತದೆ. ಏನು ಅಂತ ಕೇಳಿದ್ರೆ, ಒಂದು ಜೇನು ಹುಳ ಮಧುವನ್ನ ಸಂಗ್ರಹ ಮಾಡ್ತದೆ. ಗಿಡ ಗಿಡಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ಪುಷ್ಪಗಳಲ್ಲಿ ಮಕ.